ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ನಿಜವಾಗ್ಲೂ ಕೆ ಕೆ ದುರ್ಮರಣ ಹೊಂದಿದಾನ ಅಥವಾ ಕೆ ಕೆ ಏನಾಗಿದ್ದಾನೆ, ಎಲ್ಲಿದ್ದಾನೆ? ಈ ಕಡೆ ರಾಮಾಚಾರಿ ಕುಸ್ತು ಹೋಗಿದ್ದಾನೆ, ಈ ಕಡೆ ತನ್ನ ತಮ್ಮನಿನ ಸಾವಿಗೆ ಕಾರಣ ಆದವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ನಿರ್ಧಾರ ಮಾಡ್ತಿದ್ದಾನೆ. ಹಾಗಿದ್ರೆ ಮನೆಯವ್ರಿಗೆ ಈ ಸತ್ಯ ಹೇಳೋಕೆ ಮುಂದಾದ್ನ ರಾಮಾಚಾರಿ? ಏನಾಯಿತು? ಮನೆಯವ್ರಿಗೆಲ್ರಿಗೂ ಕೂಡ ಕೃಷ್ಣನ ಸಾವಿನ ಸತ್ಯ ತಿಳಿದ್ಬಿಡ್ತಾ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ತನ್ನ ತಮ್ಮಂಗೆ ರಕ್ಷೆನ ಕಟ್ತಾನೆ ಕೂಡ. ನಿಜವಾಗ್ಲೂ ರಾಮಾಚಾರಿ ಗೊತ್ತಿಲ್ಲ ನಾನು ತಮ್ಮಂಗೆ ರಕ್ಷೆ ಕಟ್ತೆ ಅಂತ. Because ಅಲ್ಲಿ ಅವನು ರಕ್ಷೆ ಕಟ್ಟಿದಾಗ ಅದು ತನ್ನ ತಮ್ಮ ಕೃಷ್ಣ ಅಂತ ಗೊತ್ತಿರಲಿಲ್ಲ. ಅವ್ನ ಟ್ರೈನ್ ಮಿಸ್ ಆಗಿದೆ, ಬೇರೆ ಯಾರೋ ಸಂಕಷ್ಟದಲ್ಲಿದ್ದಾರೆ ಅನ್ಕೊಂಡು ಬೇರೆಯವ್ರಿಗೆ ಕಟ್ತೆ ಅಂತ ಅನ್ಕೊಂಡು ಬಂದಿದ್ದ. ಬಟ್ ಅದು ಕಟ್ಟಿದ್ದು ಕೃಷ್ಣಂಗೆನೆ. ಆದ್ರೆ ಒಂದನ್ನ ಅರ್ಥ ಮಾಡ್ಕೋಬೇಕು, ಇವತ್ತು ಅವನು ಸತ್ತಿರೋ ಜಾಗದಲ್ಲಿ ಆ ಒಂದು ರಕ್ಷೆ ಇದೆ. ಆ ಒಂದು ರಕ್ಷೆನ ನೋಡದೆ ರಾಮಾಚಾರಿ ಅದು ತನ್ನ ತಮ್ಮ ಅಂತ ತೀರ್ಮಾನ ಮಾಡ್ತಾನೆ. ಜೊತೆಗೆ ಪೊಲೀಸ್ ಅವರು ತೋರಿಸಿದ ಫೋಟೋ ನೋಡಿ ಕೂಡ ರಾಮಾಚಾರಿಗೆ ಗೊತ್ತಾಗುತ್ತೆ ಇದು ತನ್ನ ತಮ್ಮ ಅಂತ. Because ಅವನದೇ ರೀತಿ ಪಂಚೆ, ಅದೇ ಶರ್ಟ್ ಕೂಡ ಆ ವ್ಯಕ್ತಿ ಹಾಕೊಂಡಿರ್ತಾನೆ, ಜೊತೆಗೆ ರಕ್ಷೆ ಕೂಡ ಆಗ್ಬಿಟ್ಟಿರತ್ತೆ. ಇದನ್ನೆಲ್ಲ ನೋಡಿದಾಗ ನಮ್ಗೆ ಅನ್ಸ್ತಕ್ಕಂಥದ್ದು ನಿಜವಾಗ್ಲೂ ಕೆ ಕೆ ದುರ್ಮರಣ ಹೊಂದಿದಾನೆ, ವಿಶಾಲ್ ಅವನನ್ನ ಕೊಂದಿದ್ದಾನೆ ಅಂತ. ನಿಜವಾಗ್ಲೂ ವಿಶಾಲ್ ಕೃಷ್ಣನ್ ಮೇಲೆ ಅಟ್ಯಾಕ್ ಮಾಡಿದ್ದು ಸತ್ಯ, ಅವನಿಗೆ ಪ್ರಜ್ಞೆ ಬರ್ದೋ ಇರೋ ಹಾಗೆ ಅವನ ಮೇಲೆ ಹಲ್ಲೆ ಮಾಡಿದ್ದು ನಿಜ, ಸತ್ತಿದ್ದಾನೆ ಅಂತ ಅನ್ಕೊಂಡು ಹೋಗಿ ರೈಲ್ವೆ ಟ್ರ್ಯಾಕ್ ಹತ್ರ ಎಸಿಬೇಕು ಅಂತ ಅನ್ಕೊಂಡಿದ್ದು ನಿಜ. ಆದ್ರೆ ಆ ನಂತರ ಅವರು ಎಸ್ತಿರೋದು ಒಂದು ಬಂಡೆ ಮೇಲಿಂದ ಕೆಳಗಡೆ ಕೋರೆ ಹತ್ರ ಅನ್ನೋ ವಿಷಯನ ವಿಶಾಲೆ ಇಲ್ಲಿ ವೈಶಾಖಗೆ ತಿಳಿಸ್ತಾರೆ. ಇದೆಲ್ಲವನ್ನ ಕೂಡ ನೋಡ್ತಾ ಇದ್ರೆ ನಿಜವಾಗ್ಲೂ ಅಲ್ಲಿ ಬಿದ್ದಿರೋದು ಕೃಷ್ಣ ಅಂತಾನೆ ಅನ್ಸುತ್ತೆ. ರಾಮಾಚಾರಿ ರಕ್ಷೆ ಇರತ್ತೆ, ಹಾಗೆ ವಿಶಾಲ್ ಕೂಡ ಎಸ್ತಿರೋದು ಬಂಡೆ ಮೇಲಿಂದಾನೇ ಆಗಿರತ್ತೆ. ಜೊತೆಗೆ ಕೃಷ್ಣ ಧರಿಸಿರ್ತಕ್ಕಂಥ ಆ ಒಂದು ಶರ್ಟ್ ಮತ್ತೆ ಪಂಚನೆ ಹಾಕೊಂಡಿರ್ತಾರೆ. ಆದ್ರೆ ಮುಖ ಕಾಣಿಸ್ತಿದ್ಯಾ? ಇಲ್ಲ. ದಬಾಕೊಂಡಿರ್ತಕ್ಕಂಥ ಒಂದು ದೇಹ ಫೋಟೋನ ಇಲ್ಲಿ ರಾಮಾಚಾರಿಗೆ ತೋರಿಸ್ತಕ್ಕಂಥದ್ದು ಆ ಪೊಲೀಸ್ನವರು. ಆ ಒಂದು ಫೋಟೋನ ನೋಡ್ತಿದ್ದಾಗೆ ರಾಮಾಚಾರಿಗೆ ಒಮ್ಮೆಲೆ ಅನ್ಸ್ಬಿಡುತ್ತೆ ಇದು ನನ್ನ ತಮ್ಮ ಅಂತ. ಹಾಗೆ ನನ್ನ ತಮ್ಮ ಎಲ್ಲಿ ಅಂದಾಗ ಏನಪ್ಪ ಅನಾಥ ಶವ ಅಂತ ಸುಡೋಕ್ ಹೋಗಿದ್ದಾರೆ, ಪೇಪರ್ನಲ್ಲಿ ಆ್ಯಡ್ ಕೊಟ್ಟಿದ್ರಲ್ಲ ಅಂತಿದ್ದಾಗೆ ರಾಮಾಚಾರಿಗೆ ಗೊತ್ತಾಗ್ಬಿಡತ್ತೆ. ಅವತ್ತು ಕೋದಂಡ ಪೇಪರ್ ಓದ್ತಾ ಇದ್ರು, ಆದ್ರೆ ಅದ್ರ ಮಧ್ಯೆ ವೈಶಾಖ ಅದಕ್ಕೆ ಬಂದು ತಡೆದ್ರು. ಅಣ್ಣ ಹೇಳಿದ ಎಲ್ಲಾ ಹೋಲಿಕೆಗಳು ಕೂಡ ನಿಜ, ನನ್ನ ತಮ್ಮನ್ನೇ ಹೋಲ್ತಾ ಇತ್ತು. ಅಂದಮೇಲೆ ಪೊಲೀಸರು ಹೇಳ್ತಿರೋದು ನನ್ನ ಕೃಷ್ಣನ್ ಬಗ್ಗೆನೇ ಅನ್ನೋ ಸತ್ಯನ ಅರಿವು ಮಾಡ್ಕೋತಾನೆ ರಾಮಾಚಾರಿ. ಇದರಿಂದಾಗಿ ಅವನು ನನ್ನ ತಮ್ಮ ಎಲ್ಲಿದ್ದಾನೆ, ಎಲ್ಲಿ ಏನಾಗ್ತದೆ ಅಂತ ಕೇಳಿದಾಗ ಅಲ್ಲಿ ಹೋಗಿ ಅವನನ್ನ ಚಿತೆಗೆ ಹಾಕಿ ಸುಡ್ತಿದ್ದಾರೆ ಹೋಗಪ್ಪ ಅಂತ ಹೇಳಿದ ತಕ್ಷಣ ಇಲ್ಲಿ ರಾಮಾಚಾರಿ ಓಡ್ಕೊಂಡು ಕೃಷ್ಣ ಕೃಷ್ಣ ಅಂತ ಹೇಳಿ ಓಡ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ಇಲ್ಲಿ ಕೃಷ್ಣ ತನ್ನ ತಮ್ಮನ್ನ ಹುಡುಕಿ ಓಡ್ತಾ ಇದ್ರೆ ಆ ಕಡೆ ನಾರಾಯಣಾಚಾರ್ಗಳು ತುಂಬಾನೇ ಗಲಿಬಿಲಿ ಮಾಡ್ಕೋತಿದ್ದಾರೆ. ಅವರ ಮನಸ್ಸು ಸ್ಥಿಮಿತದಲ್ಲಿಲ್ಲ. ಆ ಒಂದು ಕತೆ, ಶ್ರವಣಕುಮಾರನ ಕತೆ ಹೇಳಬೇಕಾದ್ರೂ ಕೂಡ ಅವರು ತುಂಬಾನೇ ಕಣ್ಣೀರ್ ಹಾಕ್ಬಿಟ್ರು. ಈ ಕಡೆ ವೈಶಾಖ ಕೂಡ ಅದಕ್ಕೆ ಸರಿಯಾಗಿ ಟಾಂಗ್ ಕೂಡ ಕೊಟ್ಲು.
ಯಾವತ್ತೂ ಕೂಡ ತಪ್ಪು ಮಾಡಿದವ್ರಿಗೆ ಒಬ್ರಿಗೆ ಕಷ್ಟ ಕೊಟ್ರು ಅಂದ್ರೆ ಆ ಸಂಕಟ ಅನುಭವಿಸ್ತಿರ್ತಕ್ಕಂತಹ ಮನೆಯವರ ಶಾಪ ಆ ವ್ಯಕ್ತಿಗೆ ತಟ್ಟದೆ ಇರೋದಿಲ್ಲ, ಖಂಡಿತ ತಟ್ಟೆ ತಟ್ಟುತ್ತೆ ಅಲ್ವಾ ಅಂದಾಗ ಜಾನಕಿ ಅವರು ಖಂಡಿತ ಶಾಪ ತಟ್ಟುತ್ತೆ, ಆದ್ರೆ ಯಾವಾಗ್ಲೂ ಕೂಡ ಆಗಿದ್ದೆಲ್ಲ ಶಾಪದಿಂದಾನೆ ಅಂತ ಅನ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದ್ರು. ಈ ಕಡೆ ನನ್ನ ಅನಾಥಾಶ್ರಮದ ಪಕ್ಕ ಒಬ್ಬ ವ್ಯಕ್ತಿ ಇದ್ರು, ಅವರು ಏನೋ ಸಣ್ಣ ತಪ್ಪು ಮಾಡಿದ್ದಕ್ಕೆ ಯಾವುದೋ ಒಬ್ಬ ವ್ಯಕ್ತಿ ತುಂಬಾ ದೊಡ್ಡದಾಗಿ ಶಿಕ್ಷೆ ಕೊಟ್ಬಿಟ್ಟ, ಅದರಿಂದ ಅವಮಾನಕ್ಕೆ ಈಡಾತಂತ ಅವರು ತಮ್ಮ ಸಂಸಾರನ ಬಿಟ್ಟು ಸುಸೈಡ್ ಮಾಡ್ಕೊಂಡ್ರು. ಹಾಗಾಗಿ ಅವರ ಸಂಸಾರದ ಒಂದು ಶಾಪ ತಟ್ಟೆ ಇರುತ್ತಾ ಅಂತ ಹೇಳಿದಾಗ ತಟ್ಟೆ ತಟ್ಟುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ತಟ್ಟಿದ್ರು ತಟ್ಟಬಹುದು, ಇಲ್ಲದೆ ಇದ್ರೂ ಇರಬಹುದು ಅಂದಾಗ ತಟ್ಟಿರತ್ತೆ, ಯಾಕೆ ತಟ್ಟಿರೋದಿಲ್ಲ? ಆ ವ್ಯಕ್ತಿ ಹೇಳೋಕ್ಕಾಗದೆ ಕೂರೋಕ್ಕಾಗದೆ ಕೂತಲ್ಲೇ ಮಲ್ಕೊಂಡಿದ್ದ ಅಂತ ಹೇಳ್ತಿದ್ರೆ ಹಾಗಂತ ಅದು ಶಾಪದಿಂದಾನೇ ತಟ್ಟಿರುತ್ತೆ ಅಂತ ಅಲ್ಲ ಅಲ್ವಾ? ತಪ್ಪು ಮಾಡಿದ್ರೆ ಖಂಡಿತ ಅವರು ಅನುಭವಿಸ್ತಾರೆ ಅಂತ ಹೇಳ್ತಾರೆ ಇಲ್ಲಿ ಜಾನಕಿ ಅವ್ರು ಕೂಡ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಯಾಕೆ ಈ ನಾರಾಯಣಾಚಾರಿ ಈ ರೀತಿ ಆಡ್ತಿದ್ದಾನೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು, ನಿನ್ನ ಮಗ ಅಲ್ಲಿ ಯಮಲೋಕಕ್ಕೆ ಹೋಗಿದ್ದಾನೆ, ಅದಕ್ಕೋಸ್ಕರನೇ ನಿನಗೆ ಇಲ್ಲಿ ಚಟುವಟಿಕೆ ಆಗ್ತಿರೋದು ಅಂತ ಹೇಳೋಕೆ ಮುಂದಾಗ್ತಿದ್ದಾಳೆ ಮನ್ಸಲ್ಲೇ ಇಲ್ಲಿ ವೈಶಾಖ. ಆದ್ರೆ ಯಾಕೆ ಮಾವ ಈ ರೀತಿ ಆಡ್ತಿದ್ದಾರೆ? ಮಾವನ ಮನ್ಸಲ್ಲಿ ಏನೋ ಗೊಂದಲ ಇರಬಹುದು. ಯಾಕಂದ್ರೆ ಮಾವ ಯಾವತ್ತೂ ಕೂಡ ಈ ರೀತಿ ನಡ್ಕೋತಿದ್ದವ್ರಲ್ಲ. ಸ್ಟೋರಿ ಹೇಳ್ಬೇಕಿದ್ರೆ ಕಣ್ಣೀರ್ ಹಾಕಿದ್ರು, ಜೊತೆಗೆ ದೇವ್ರ ಹತ್ರ ಕುತ್ಕೊಂಡು ದಯವಿಟ್ಟು ದೇವ್ರೆ ನನ್ನ ತಪ್ಪನ್ನ ಕ್ಷಮಿಸ್ಬಿಡು ಅಂತ ಹೇಳ್ತಾ ಇದ್ರು. ಅವ್ರ ಮನ್ಸಲ್ಲಿ ಏನೋ ಒಂದು ಗೊಂದಲ ಯುದ್ಧನೇ ನಡೀತಿದೆ ಅಂತ ಅನ್ಸುತ್ತೆ. ಯಾಕೋ ನನ್ಗೆ ಅನುಮಾನ ಬರ್ತದೆ. ಮಾವ ಮೊದ್ಲಾಗಿಲ್ಲ ಅಂದಾಗ ಇಲ್ಲಿ ಜಾನಕಿ ಅವರು ಏನಿಲ್ಲ ಚಾರು, ನಿಮ್ಮ ಮಾವಂಗೆ ಸ್ವಲ್ಪ ದಿನದಿಂದ ಹಾಗೆ ಕುತ್ಕೊಂಡ್ ಬಿಟ್ಟಿದ್ರಲ್ವಾ, ಅದಕ್ಕೋಸ್ಕರ ಹೀಗೆ ಅಂದಾಗ ಇಲ್ಲ ಅತ್ತೆ ನನ್ಗೆ ಯಾಕೋ ಆ ರೀತಿ ಅನ್ನಿಸ್ತಿಲ್ಲ ಅಂತ ಚಾರು ಹೇಳ್ತಾಳೆ. ಅದಕ್ಕೆ ಸರಿಯಾಗಿ ಶ್ರುತಿ ಕೂಡ ಹೌದು, ಅಪ್ಪ ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಅನ್ನಿಸ್ತದೆ, ಅಪ್ಪ ಎಂದೂ ಕೂಡ ಕತೆ ಹೇಳ್ಬೇಕಿದ್ರೆ ಈ ರೀತಿ ಕಣ್ಣೀರು ಹಾಕ್ದವ್ರಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ವೈಶಾಖ ಅಂತೂ ಫುಲ್ ಖುಷಿ ಪಡ್ತಿದ್ದಾಳೆ, ಒಂದು ವಿಕೆಟ್ ಬಿತ್ತು ಅಂತ ಹೇಳಿ. ನಂತರ ಆ ಕಡೆ ರಾಮಾಚಾರಿ ಓಡ್ಕೊಂಡು ಬರ್ತಿದ್ದಾನೆ ಬರ್ತಿದ್ದಾನೆ. ಆದರೆ ಅವನು ಬರುವಷ್ಟರಲ್ಲಿ ಚಿತೆಗೆ ಆ ಊರಿನ ಜನಗಳು ಪೊಲೀಸ್ ಅವರ ಮುಂದೆ ಬೆಂಕಿಯನ್ನ ಇಟ್ಟೇ ಬಿಡ್ತಾರೆ. ಇದರಿಂದ ಕೃಷ್ಣ ಕೃಷ್ಣ ನನ್ನ ತಮ್ಮ ನನ್ನ ತಮ್ಮ ಅವನು ಅಂತ ಹೇಳಿ, ನನ್ನ ತಮ್ಮನ ನೋಡಬೇಕು ಅಂತ ಹೇಳಿ ಓಡಿ ಆ ಚಿತೆ ಹತ್ರನೇ ಓಡೋಕೆ ರಾಮಾಚಾರಿ ಹೋದರೆ ಪೊಲೀಸ್ ಅವರು ಎಲ್ಲರೂ ಕೂಡ ಅವನನ್ನು ತಡೆದು ಬಿಡ್ತಾರೆ. ಇರಪ್ಪ, ಆಲ್ರೆಡಿ ದೇಹನೇ ಸುಟ್ಟೋಗಿದೆ, ಏನು ನೋಡ್ತೀಯ, ಏನೂ ಕೂಡ ಕಾಣಿಸಲ್ಲ ಅಂತ. ಆದರೆ ಚೀರಾಟ ಹಾರಾಟನ ನೋಡೋಕ್ಕಾಗ್ತಿಲ್ಲ, ಆ ಸಂಕಟನ ನೋಡೋಕ್ಕಾಗ್ತಿಲ್ಲ. ಇಲ್ಲಿ ಕೃಷ್ಣ ಕೃಷ್ಣ ಅಂತ ಹೇಳಿ ಆಕಾಶನೇ ಕೆಳಗಡೆ ಬೀಳುವಷ್ಟರ ಮಟ್ಟಿಗೆ ಇಲ್ಲಿ ರಾಮಾಚಾರಿ ಕಿರ್ಚಾಡ್ತಿದ್ದಾನೆ. ನಂತರ ಯಾರಪ್ಪ ನೀನು, ಏನು ಅಂತ ಪೊಲೀಸವರು ಕೇಳ್ತಾರೆ. ಅದು ನನ್ನ ತಮ್ಮ ಅವನು ಅಂತ ಹೇಳ್ತಿದ್ದಾರೆ. ಜೊತೆಗೆ ತಗೋಪ್ಪ ನಿನ್ನ ತಮ್ಮನ ಬಟ್ಟೆಗಳನ್ನ, ನಿನ್ನ ನಂಬರ್ ಕೊಡು, ಏನಾದರೂ ಇದ್ರೆ ಕಾಲ್ ಮಾಡ್ತೀವಿ, ನಿನ್ನ ತಮ್ಮ ನಿನಗೆ ಸಿಕ್ಕಿದ್ದಾರೆ ಅವ್ನ ಶವ ಅಂತ ಬರ್ದ್ಕೊಟ್ಟು ಸಿಗ್ನೇಚರ್ ಹಾಕೊಡು ಅಂತಾರೆ. ನಂತರ ತನ್ನ ತಮ್ಮನ ಬಟ್ಟೆ ಇಟ್ಕೊಂಡು ಆ ಒಂದು ಚಿತೆಯ ಮುಂದೆ ಬೂದಿ ಮುಂದೆ ಕುತ್ಕೊಂಡು ಕಣ್ಣೀರು ಹಾಕ್ತಿದ್ದಾನೆ ಇಲ್ಲಿ ರಾಮಾಚಾರಿ, ನನ್ನ ತಮ್ಮನ್ನ ಕಳ್ಕೊಂಬಿಟ್ಟೆ ಅಂತ.
ಜೊತೆಗೆ ಇಲ್ಲಿ ಕತ್ತಲಾದ್ರೂ ಮನೆಗೆ ಹೋಗಿಲ್ಲ, ಇನ್ನೂ ಕೂಡ ರಾಮಾಚಾರಿ ಬಂದಿಲ್ಲ ಅಂತ ಹೇಳಿ ಅಮ್ಮ ಕಳವಳ ಪಡ್ತಿದ್ದಾರೆ, ಕಾಲ್ ಮಾಡ್ತಿದ್ದಾರೆ. ಈ ಕಡೆ ರಾಮಾಚಾರಿ ಅಂತೂ ನನ್ನ ತಮ್ಮ ಎಷ್ಟು ವರ್ಷಗಳಾದ್ಮೇಲೆ ನನ್ನ ತಮ್ಮ ನನ್ನ ಅಮ್ಮಂಗೆ ಸಿಕ್ಕಿದ್ದ, ಇಷ್ಟು ವರ್ಷ ಆದಮೇಲೆ ನಾವು ನನ್ನ ತಮ್ಮನ ಜೊತೆ ಇರ್ಬೋದು ಅಂತ ಅಂದ್ಕೊಂಡ್ವಿ, ಆದರೆ ನಮ್ಮ ತಮ್ಮನ್ನ ನಾವು ಕಳ್ಕೊಂಡ್ಬಿಟ್ವಿ. ಈಗ ಅಮ್ಮ ಫೋನ್ ಮಾಡ್ತಿದ್ದಾಳೆ, ನಾನು ಏನು ಅಂತ ಉತ್ತರ ಕೊಡಲಿ? ನಿನ್ನ ಮಗ ಸತ್ತೋದ ಅಂತ ಹೇಳ? ಇಲ್ಲ, ನನ್ನ ತಮ್ಮನ್ನ ಕೊಲೆ ಮಾಡಿದ್ದಾರೆ. ಅವತ್ತು ನಾನು ರಕ್ಷೆ ಕಟ್ಟಿದಾಗ ಅಲ್ಲಿ ರಕ್ತ ಬಿದ್ದಿತ್ತು, ಆದರೆ ಅವರೇನೆ ನನ್ನ ತಮ್ಮನ್ನ ಕೊಂದಿದ್ದು. ಖಂಡಿತ ಯಾರನ್ನು ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ. ನನ್ನ ತಮ್ಮನ್ನ ನನ್ನಿಂದ ಕಿತ್ಕೊಂಡು ನನ್ನ ತಮ್ಮನ್ನ ಕೊಲೆ ಮಾಡಿರೋ ಅವ್ರಿಗೆ ನಾನು ಏನು ಅಂತ ತೋರಿಸ್ತೀನಿ, ಅವರನ್ನ ಸರ್ವನಾಶ ಮಾಡ್ತೀನಿ, ಅವರನ್ನಂತೂ ಜೀವಂತ ಉಳಿಸೋನಲ್ಲ ನಾನು ಅಂತ ಹೇಳಿ ರಾಮಾಚಾರಿ ರೆಬಲ್ ಆಗ್ತಿದ್ದಾನೆ. ರಾಮಾಚಾರಿ ಕೇಕೆ ಆಗೋದಕ್ಕೆ ಮುಂದಾಗ್ತಿದ್ದಾನೆ. ಇಷ್ಟು ದಿನ ಸಂಸ್ಕಾರ ಶಾಂತಿ ಅಂತ ಹೇಳ್ತಿದ್ದ ರಾಮಾಚಾರಿ ತನ್ನ ತಮ್ಮನ್ನ ಕೊಂದವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದೆ ರೆಬಲ್ ಆಗೋಕೆ ಮುಂದಾಗ್ತಿದ್ದಾನೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಕೃಷ್ಣ ಸತ್ತು ಹೋದ? ಖಂಡಿತ ಕೃಷ್ಣ ಸತ್ತಿಲ್ಲ ಅನ್ನೋದು 100% ಗ್ಯಾರಂಟಿ. Because ಅಲ್ಲಿ ತುಂಬಾನೇ ಸಾಮ್ಯತೆ ಸಿಗ್ತಾ ಇದೆ, ಹಾಗಾಗಿ ಅದು ನಮಗೆ ಕೇಕೆ ಅಂತಾನೆ ಅನ್ಸುತ್ತೆ. ಆದ್ರೆ ಆ ಒಂದು ರಕ್ಷೆ ಖಂಡಿತ ಅಲ್ಲಿ ಬರೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ರೌಡಿಗಳು ಯಾವ ಜಾಗದಲ್ಲಿ ರಾಮಾಚಾರಿ ರಕ್ಷೆನ ಕೇಕೆಗೆ ಕಟ್ಟಿದ್ರೋ ಅದೇ ಜಾಗದಲ್ಲಿ ಆ ಒಂದು ರಕ್ಷೆನ ಬಿಸಾಡಿರ್ತಾರೆ ರೌಡಿಗಳು. ಅಂದಮೇಲೆ ಆ ರಕ್ಷೆ ಇಲ್ಲಿಗೆ ಬರೋಕೆ ಹೇಗೆ ಸಾಧ್ಯ? ಅದು ಒಂದೇ ಸಾಕು ಸುಳಿವು. ಜೊತೆಗೆ ಇಲ್ಲಿ ಮುಖ ಕೂಡ ತೋರಿಸ್ಲಿಲ್ಲ, ದಬಾಕ್ಸಿದ್ರು. ಈ ಕಡೆ ರಾಮಾಚಾರಿ ಕೂಡ ಮುಖ ನೋಡದೆ ಜಸ್ಟ್ ಬಾಡಿ ಐಡೆಂಟಿಫೈ ಮಾಡಿದ್ರು. ಹಾಗಾಗಿ ಇದೆಲ್ಲವೂ ಕೂಡ ಹೇಳ್ತಿರೋದು ಇಲ್ಲಿ ಕೇಕೆ ಸತ್ತಿಲ್ಲ, ಇನ್ನೂ ಕೂಡ ಬದುಕಿದ್ದಾರೆ. ಬಟ್ ಎಲ್ಲಿ ರಾಮಾಚಾರಿ ರೆಬಲ್ ಆಗಿ ಮಾಡೋದೇನು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.